ಹಲೋ ತಂಗಿ, ಬರಾಕತ್ತೀರೇನು? ಹ್ಞೂ, ಇನ್ನು ಎಲ್ಲದಿರಿ ನೀವು? ಹಂಗಾದ್ರೆ ನಿಮ್ಮ ಮಾವನ್ ಕಳ್ಸ್ಕೊಡ್ಲೇನು? ಬ್ಯಾಡ, ಹೆಂಗ ನಾ ಕಳ್ಸ್ಕೊಡ್ತೀನಿ, ಸುಮ್ ಕುಂದ್ರಿ. ಇಲ್ಲೇ ಅದಂತಡಿ ನಿಮ್ಮ ಮಾವ. ತೋ ತಂಗಿ ಹಚ್ಚಾಳ, ತೋ ಮಾತಾಡ.
ಯಾ ನಮ್ ತಂಗಿ?
ನನ್ ತಂಗಿ ಹಚ್ಚಾಳ.
ನಿಮ್ ತಂಗಿ ಚಳ?
ಹಾ, ನನ್ ತಂಗಿ ಹಚ್ಚಾಳ, ನಿನ್ ತಂಗಿ ಯಾಕ್ ಹಚ್ತಾಳ?
ಹಾ ಹೇಳ ಚಿನ್ನು.
ಹಾ.
ಮದುವೆ ಐತ್ಲ ಹಾಕಿದು. ಹಾ ಹೇಳವ, ಬರಾತ್ರಿ ಅಣ್ಣ?
ಏನ?
ಬರ್ಲಿ ಮತ್ತೆ ಗಾಡಿ ತಂದ. ನಿನ್ ಗಂಡ ಬರಾಕತ್ತಾನ. ಹ್ಮ್ ಬರ್ರಿ, ನೋಡ್ರಲ್ಲ ಮೆಟ್ಟ ಈ ಕಡೆ ತೋಟಕ್ಕ ಬರ್ರಿ. ಹ್ಮ್ ಅದೊಂದು ಯಾವಾಗಲೂ ಜೋಡ ಆಕಿನ ಗಂಡ. ಆಕಿನ ಒಬ್ಬಾಕಿ ಬಸ್ಸಿಗೆ ಕುಂಸಿದ್ರ ನಾ ಕರ್ಕೊಂಡ್ ಬರ್ತಿದ್ನಿಲ್ಲ.
ಅಯ್ಯ ಮತ್ತ
ಮದುವೆ ಆಕಿತ್ತ ಮೊದಲಿಗೆ ಬಸ್ಸಿಗೆ ಬಂದು ಇಳಿತಿದ್ಲು, ನಾ ಅಲ್ಲಿ ತನಕ ಕರ್ಕೊಂಡ್ ಬರ್ತಿದ್ದೆ.
ಆಗ ಒಬ್ಬಾಕೆ ಇದ್ಲು, ಈಗ ಆಕಿದ ಮದಿವೆ ಆಗೈತಿ, ಇಬ್ರು ಜೋಡಿ ಮ್ಯಾಗ ಬರ್ತಾರ ಎಲ್ಲಿ ಹೋದ್ರುನು. ಆಕಿ ಒಬ್ಬಾಕೆ ಬಂದಿರ ನಿನಗ್ ಬೇಷಾಕೈತನೆ?
ಯಾವಾಗ ನೋಡಿದ್ರ ಅವು ಸಂಶಯ ಸಂಶಯ ಸಂಶಯ. ಮೊದಲ ಬರ್ತಿದ್ಲಿಲ್ಲ ಆಕಿ ಒಬ್ಬಾಕಿನ, ಅದು ಹೇಳಿ ಹಿಡ್ಕೊಂಡು ಹೇಳಿ ನಾನು.
ಏನ ಅದನ್ನ ಹಿಡ್ಕೊಂಡ್ ಹೇಳಿನಿ, ಇದನ್ನ ಹಿಡ್ಕೊಂಡ್ ಹೇಳಿನಿ. ಆಗ ಮದಿವೆ ಆಗಿದ್ದಿಲ್ಲ ಆಕಿದ್. ಆಕಿ ಒಬ್ಬಾಕೆ ಬರ್ತಿದ್ಲಿ, ಹೋಗಿ ಪುಟಕ್ನ ಹೋಗಿ ಕರ್ಕೊಂಡ್ ಬರ್ತಿದ್ದಿ.
ಹ್ಮ್
ಈಗ ಮದಿವೆ ಆಗೈತಿ, ಇಬ್ರು ಗಂಡ ಹೆಂಡತಿ ಜೋಡಿ ಮ್ಯಾಗ ಬರ್ತಾರ ಅವ್ರು.
ಹ್ಮ್ ಹ್ಮ್ ಪುಟಕ್ಕನ ಹೊಕ್ಕಿದ್ದೆ, ಪಟಕನ ಪಟಪಟ ಮ್ಯಾಗ ಹತ್ತಿ ಬರ್ತಿದ್ಲು.
ಹ್ಮ್
ಆಕೆ.
ಆಗ ಒಬ್ಬಾಕೆ ಇದ್ಲು, ಏನ್ರ ಮಾತಾಡೋದ್ ನಡೀತಿತ್ತು.
ಹ್ಮ್
ಈಗ ಆಕಿನ್ ಗಂಡ ಆಕಿನ್ ಜೋಡಿ ಬರಾಕತ್ತಾನ, ಸ್ವಲ್ಪ ಚಂದಂಗ ಮಾತಾಡು.
ಹ್ಮ್ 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 ಮಾತಾಡ್ತೀನಳ.
ಹಾ, ಮಾವ ಮಾವದಿ ಲೆಕ್ಕದಾಗ ಹಿಡಿದು ಮಾತಾಡು ಆಕಿಗೆ.
ಯಾರಿಗೆ?
ಸೊಸಿ ಹಾಕಲಕ್ಕಿ ನಿನಗ.
ಹ್ಮ್ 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 ಹ್ಮ್
ಹ್ಮ್ ಮೊದಲ್ನಾಗ ವಿಚಾರ ಹುಡುಗಾಟ ಮಾಡ್ಕೊ ಕುಂದ್ರಾಕ್ ಹೋಗ್ಬೇಡ.
ಅಲ್ಲಿ ಹೋಗಿಂದ ಕೈಯ ಬಾಯಿ ಸುದ್ದಿರ್ಬೇಕು ನಿಂದ.
ಎಲ್ಲಾ ಗೊತ್ತೈತಿ ಹೇಳು ಮಾರಾಯ, ಎಟ್ಟರ ಬಾಯಿ ಮಾಡ್ತಿ ಅದು.
ಇಷ್ಟ ಬಾಯಿ ಮಾಡ್ತಂತೇಳಿ ಇಲ್ಲಿಗದಿ, ಇಲ್ಲ ಅಂದ್ರೆ ಎಲ್ಲಿ ಇರ್ತಿದ್ವೋ ಏನ.
ಏ ಅಪ್ಪ, ನಿಮ್ಮದು ಇಬ್ಬರದು ಜಗಳ ಬಿಟ್ಟ ನಂದು ಹೊಟ್ಟೆ ಬಾಳ ಹಸ್ತತಿ, ಏನಾರ ತಿನ್ನಸಪ್ಪ.
ಹ್ಮ್ ಏ ಹಂಗೆಲ್ಲ ಹಾದ್ಯಾಗೇನು ತಿನ್ಬಾರ್ದು. ಹೆಂಗ ಈಗ ಇವ್ರ ಅಕ್ಕನ ಮನಿಗ್ ಹೊಂಟೇವ್ ಇಲ್ಲ, ಅಲ್ಲಿ ತಿನ್ನಾಕ್ತಿ ಬಾ ಶಿಸ್ತನ್ ಜಡ್ಯಾಕತ್ತಿ.
ಇಬ್ರು ಅಪ್ಪ ಮಗಳ ತಿನ್ನೋದು ಉಣ್ಣೋದು ಬಿಟ್ರ ಬ್ಯಾರೆದ್ ಏನೋ ಗೊತ್ತೇ ಇಲ್ಲ ನಿಮಗ.
ಯವ್ವ, ಅದೇನಾರ ಇರಲ್ದಕ್ಕ ನಂಗ ಮೊದ್ಲ ಹೊಟ್ಟೆ ಹಸ್ತತಿ, ಹೋಟೆಲ್ ಏನಾರ ತಿನ್ಸ್ರಿ.
ಅಟ್ ಹುಡುಗಿ ಕಿರಿಕಿರಿ ಮಾಡಾತೈತಿ, ಒಂದ್ ಹತ್ತ್ ರೂಪಾಯಿ ಖರ್ಚು ಮಾಡಾಕ್ ತಯಾರಿಲ್ಲಲ್ಲ. ಮೊದಲ್ ಏನ ತಿನಸ್ ನಡಿ.
ರೊಕ್ಕ ಕೂಡಿಸಿಟ್ರನ ಸಂಸಾರ ಆತದ, ನಿನಗೇನ್ ಗೊತ್ತದ? ಆಯ್ತಾ ಮಗಳ, ಬಾ ನಡಿ ಹೋಗೋಣ. ಏನ್ ವಜ್ಜೆಗೆ ಇವತ್ ತಿಂದ್ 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 ತಿಂದ ಬರೇ ಎಲ್ಲಿ ಹೋದ್ರ ಬರೇ ತಿನ್ನೋದೈತಿಲ್ಲ. ಏನು ತಿಂತೆ ನೀನು?
ಮತ್ ತಿನಸ್ಬೇಕ್ ನನ್ಗೂ.
ಆ, ನಡಿ, ಹಂಗೇನ್ ಬೇಕ ತಿನ್ಸೋ.
ಚಂದ ಮಾತಾಡ್ತೀನಳ. ಏನ್ ಆಕಿನ ಮದುವೆ ಆದ್ರ ಮಕ್ಳು ಆದ್ರ ಆಕಿನ ಹೊರಗಿನ ಕಾಕಳೇನ? ಯಾವಾಗಿದ್ರು ನಾನು ಸೊಸೆ ಸೊಸೆ ಹುಡುಗಾಟ ಮಾಡವ ನಾನು. ಆಕಿನ ಗಂಡನ ಮುಂದೆ ಹುಡುಗಾಟ ಮಾಡಿದ್ರ ಅವಾರ ಏನ್ ಮಾಡ್ಕೊಳಂಗದಾನ? ನೀನ್ ಏನ್ ಮಾಡ್ಕೊಳಂಗದಿ?
ನಿನಗಂತ ನಾಚಿಕೆನ ಇಲ್ಲಿ ನೋಡು, ಎಷ್ಟ್ ಹೇಳಿದ್ರು.
ಅಕ್ಕಿ ಬರ್ದಕ್ಕ ನೀನ್ ಹಿಂಗ್ ತಿವಿದ್ಕ ಹಿಂಗೆ ಹಾಕುಲೆ. ಚಂದ ಮಾತಾಡ್ಬೇಕಲ್ಲ, ಮಾತಾಡ್ತೀನಿ ತಗೋ. ನಾ ಲೇಟ್ ಮಾಡ್ತಾತ, ಈಗ ಬರ್ತಾತ.
ಹ್ಮ್ ಬರೋಣ ತೊಡಿ ಮ್ಯಾಗ ಕುಂದ್ರಾಕತ್ತಕಿನ್ ತೊಡಿ ಮ್ಯಾಗ ಮೊದಲ್ ಕುಂದಿರ್ತಿದ್ದಲ್ಲ ಹಂಗತ್ತೆ.
ಹ್ಮ್ ಆಕೆನ ಬಂದು ಕುಂದಿರ್ತಿದ್ಲು ಮಾವ ಮಾವ ಅಂತೇಳಿ, ನಾನು ಸೊಸಿ ಸೊಸಿ ಅಂತ ಕುಂದ್ರಸೋತಿದ್ದೆ.
ಹ್ಮ್ ಅದೇ ಕುಂದ್ರಸ್ಕೊಂಡ್ ಕುಂದ್ರಸ್ಕೊಂಡ್ ಹಿಂಗಾಗೈತಿ. ಅದಕ್ಕೆ ಆಕಿನ್ ಜಲ್ದಿ ಲಗ್ನ ಮಾಡ್ಕೊಟ್ಟೈತ್ ನಾನು.
ಹ್ಮ್ ಹ್ಮ್ ಬರ್ತಾರ ಇಲ್ಲಿಗ?
ಬರ್ತಾರ ಆಳ ತಡಿ, ನಿನ್ನಗೊಳ್ಳೆ ಹೇಳಿದ್ನಲ್ಲ ಮಾರಾಯಣ.
ಹ್ಮ್
ಏ ಯವ್ವ, ದೊಡ್ಡವ್ರ ಮನಿ ಇನ್ನ ದೂರ ಐತ್ನಾ?
ಯವ್ವ ಇಲ್ಲೇ ಐತ್ ನಡಿವಾ ಹೋಗುನು.
ಅವ ನಿಮ್ಮ ಮಾವ ಕ್ಯಾಟ್ ಉಪದೇಶ ಮನುಷ್ಯ ಅದಾನವ, ಅವ್ನ ಸಂಗಟ ಇಟ್ಟಿರ್ಬೇಕು ಅಟ್ಟ ಇರ.
ಹ್ಮ್ ಗೊತ್ತೈತ
ಜರಾ ಸಲಿ ಜರಾ ಸಲಿ ಕೊಟ್ಟಪ್ಪ ತಿಳ್ಕೊ, ಮೈ ಮೇಲೆ ಏರಿಯ ಬಂದ್ ಕುಂದಿರ್ತಾನ, ಮತ್ ನಾನು ಹೊರದ್ ದಬ್ಬತಾನ ಕಡಿ.
ಗೊತ್ತೈತ್ ನನಗ್ ಹೆಂಗ್ ಇರ್ಬೇಕ ಅನ್ನೋದು.
ಹಾ ಜರ ನೋಡ್ಕೊಂಡಿರ, ನನಗೂ ಹಂಗ ಸುದ್ದಿ ಬಂದಾವು.
ಹ್ಮ್ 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 ಬರ್ತಾಳ ನಿನಗ್ ಹಂಗೆ.
ನೀ ಹ್ಞೂ ಹ್ಞೂ ಅಂದ್ ಗಿಸಿಂದ ಹಂಗೆ ಚಲೋ ಮಾಡಿ ಇರ್ತೀನಿ
ಸುಮ್ ಬರ್ರಿ ಈಗ ಮನಿ ಇಲ್ಲೇ ಐತಿ ಈಗ.
ನೋಡು. ಕೈ ಚೀಲ ಹಿಡ್ಕೊಂಡ ಗಬಕ್ಕನ ಕೈ ಕೈ ಎಲ್ಲ ಹಿಡ್ದು ಹಿಡ್ದವನವ.
ಹಾ ಸುಮ್ ಕೂಡಿಗ್ ಜರ.
ಹಾ
ಈಗ ಫೋನ್ ಹಚ್ಚಿ ಈಗ ಬಂದ್ರಲ್ಲ ತರ್ತಿ ಹೆಚ್ಚಿಲ್ಲ. ಬಾರವ್ವ ಬಾ.
ಇದು ರೀ, ಮತ್ತ ನಿಮ್ ಗಂಡ ಇಲ್ಲನ್ರಿ?
ನಿಮ್ಮ ಅಣ್ಣಾರೇನ್ರಿ ಇಲ್ಲೇ ಹೊಲ್ದಾಗ ದಗ್ದ ಮಾಡಾಕತ್ತಾರ. ನೀ ಬರೋ ವಿಷಯನ ಹೇಳಿ ನಾಡ್ರಿ ಅವ್ರಿಗೆ.
ಅದ್ರ ಮುಂದೆ ಯಾಕೆ ಹೇಳಕ್ ಹೋಗಿದ್ರಿ? ಸುಮ್ನೆ ಬೇಟೆ ಹೋಗ್ತಿದ್ದೆವು. ಮಗಳ ಜರ ತಳಗಿಳಿತಾನೆ ಏನ ಕಾತ ಮಾಡಕ್ ಅಂತೀನಿ.
ಹ್ಮ್
ಅಯ್ಯಪ್ಪ, ಏನ್ ಏನ್ ಮಾಡಿ? ಹಾ.
ಯಪ್ಪ, ಬಸ್ ಸ್ಟ್ಯಾಂಡ್ದಾಗ ಇಡ್ಲಿ ಸಾಂಬಾರ್ ತಿನ್ಸಿಲ್ಲ, ಯಾಕ ಹೊಟ್ಟೆ ಕುಟು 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 ಮಾಡಾತತಿ? ಎಲ್ಲಿ ಹೋಗ್ಬೇಕಿಲ್ಲಿ?
ಈ ಕಡೆ ಎಲ್ಲಾರು ಹೋಗವ, ನಾ ಚರ್ಗಿ ತೊಗೊಂಡ್ ಬರ್ತೀನಿ.
ನೀ ಏನ್ಲೇ ಊರಿಂದ ಬರುವಾಗ ಬ್ರೆಡ್ ಬಿಸ್ಕೆಟ್ ತಗೊಂಡ್ ಬರ್ತಾರ, ನೀವೇನ್ ತುಂಬ್ಕೊಂಡ ಬಂದಿರಲ್ಲ. ಯವ್ವ ಮಗಳ ಆ ಕಡೆ ಹೋಗ್ಬಾ.
ಹ್ಮ್
ನಾ ಇರ್ತಾವ ನೋಡ್ಕೊಂಡ್ ಕೂಡ ಬರ್ತೀನ.
ಯಾವ ಬಾವೆ ಆಗೈತಿ.
ನಾನು ಹೆಂಡತಿ ತಂಗಿ ಯಾಕೆ ಬರ್ಲಿಲ್ಲ? ಹೂ, ಅವನು ಊರ್ ಮುಂದೆ ಹೊಲನೇ ಇರಬಾರ್ದು ನೋಡು. ಊರ್ ಮಂದೆಲ್ಲ ಇದಕ್ಕ ಬರ್ತಾರೆ. ಏ ಹುಡುಗ, ಏನಿದ ಏನ್ ತಿಳಿದ ನಮ್ಮ ಹೊಲ ಅಂದ್ರ? ಏನಿನ ಆ ಕಡೆ ಕುಂದ್ರ.
ಏ ಯವ್ವ, ಯಾರೋ ಬೈಯತ್ತಾರ, ರಘು ಬಾವೆ.
ಏ ನಾವು ತಿಂಡಿ ಹೆಚ್ಚಾಗಿ ಹಡಿತಾವು, ಊರ್ದ ಏನ್ರ ತಿನ್ನಿಸ್ತಾವು. ಇಲ್ಲಿ ನಮ್ಮ ಹೊಲ್ದಾಗ ಬಂದ ಅಲ್ದ ಯಾವಕ್ಕೆ ನಿಮ್ಮವ್ವ ಲಘು ಬಾತ್ ಹೇಳ, ಗಬ್ಬಿ ಹಿಡಿಸಿ ನೋಡು ಹೊಲ್ದಾಗೆಲ್ಲ. ಛೀ,
ಏ ಬಂದೆ ತಡಿಯ, ಉಣ್ಣು ತಡ ಇಲ್ಲ ಮಾಡು ತಡ ಇಲ್ಲ.
ಈಗ ಬಂದಾಳಲ್ಲ ಆಕಿ, ಇವ್ರವ್ವ ಸೊಸಿ ಬಂದಾಳಲ್ಲ.
ಮಾವ ಆರಾಮ್ರಿ?
ಏ ಆರಾಮ್, ನೀ ಆರಾಮದಿಲ್ಲ? ಯಾರಕಿ?
ಇಕ್ಕಿರ್ಯಾ ನಮ್ ಮಗಳ್ರಿ ಮಾವ.
ಏ ಯವ್ವ, ಬೇಯತ್ತಾನ ನೋಡುವ.
ಏ ನಮ್ಮ ಇಕ್ಕಿನ ಮಗಳಂತ ಗೊತ್ತಿದ್ದಿಲ್ಲ. ನೀ ನಮ್ಮ ಅಕ್ಕಿಯಾಗಿ ಎಲ್ಲಿ ಎಲ್ಲಿ ಬೇಕಲ್ಲಿ ಕುಂದ್ರ, ಆಗ ದಳ ಮ್ಯಾಗ ಕುಂಡ್ರು, ಹೊಂಡದಾಗ ಕುಂಡ್ರು, ಬಾಯಿ ಗಿಡದಾಗ ಕುಂಡ್ರು. ಈ ಬಾತತ್ ನಮ್ ಬಂದು.
ಈಗ ಒಂದ್ ಹತ್ ನಿಮಿಷ ಐತ್ರಿ, ಅದೇ ಬರೋಣ ಈಕಿ ಈ ಕಡೆ ಬಂದಾಳ್ರಿ.
ಹೌದಾ? ಆ ಕಡೆ ಬಾವಾ, ಇಲ್ಲಿ ಯಾಕೋ ವಾಸನೆ ಆಯ್ತು, ಆ ಕಡೆ ಬಾ. ಸೊಸಿ ಎಷ್ಟು ಸೊರ್ಗಿಲ್ಲ ಮಾತೀಗ.
ಏ ಮಾಮ ಬಿಡು, ನೀ ಮದ್ವೆ ಅಕ್ಕ ಬೈತಾಳ ಹಿಂಗ್ ಮಾಡುದ್ರಿಂತ ತಗೋ.
ಹ್ಮ್, ಚರ್ಗಿರತ್ತ ಚರ್ಗಿರ ಹಿಡ್ಕೋತೀನಿ.
ಹೋಗಿ ಕಿಶನ್ದಾಗ ಭೇಟಿಯಾಗಿ ಬಂದೇನ? ಬರಾಮ್ದಾಗ ಏನ್ ಹೇಳ್ಕೊಂಡ್ ಬಂದೆ ನಿನಗ?
ಎಟ್ರ ಬಾಯ್ ಮಾಡ್ತೀರಿ? ನಾ ಹುಡ್ಗಿ ಕರ್ಕೊಂಡ್ ಬರಾಕ್ ಹೋಗಿದ್ದೆ, ಅಟ್ರದ ಮಾವ ಬೆಟ್ಟೆ ಅದ.
ಯಾಕೆ ಬಾಯಿ ಮಾಡ್ತೀವೋ ಮರೆ ನಮ್ಮ ಸಸಿಗೆ? ಆ ಹುಡುಗಿ ಅಲ್ಲಿ ಬಾಕ್ಕಟ್ಟ ಒಗದಿತ್ತು, ಆಕಿ ತೊಳ್ಯಾಕ ಬಂದಿದ್ಲು. ಚರಿಗೆ ಹೋಗಿ ವಜ್ಜಾಕೈತಿ ಅಂತ ಚರಿಗೆ ನನ್ನ ಕೈ ಹಿಡ್ಕೊಂಡ್ ಬರಾಕತ್ತೀನಿ. ನಮ್ಮ ಸಸಿ ಹಂಗೆಲ್ಲ ಮತ್ತೆ ಬೇಡ ನೀನು, ಬಂಗಾರ ಅಂತ ಹುಡುಗಿ ಐತದು.
ಇರ್ಲಿ ಬಿಡ್ರಿ ಮಾವ, ನೀವೇನ್ ಹಳಲ್ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ, ಇವ್ರ ಹಂಗೆ ಅದಾರಿ.
ಎಷ್ಟು ಸಸಿ ಮೇಲೆ ಜೀವ ಹಿಡಿದು ಮಾತಾಡ್ತೇಪ್ಪ, ನಿನಗ್ ಸಸಿ ಆಗಿರ್ಬೇಕಿ. ಈಗ ನನ್ ಹೆಂಡ್ತದಾಳಕಿ.
ಏ, ಏನ್ ಬಿ ಪಿ ಮನುಷ್ಯ ಅದೀವ ನೀನು? ಆಕಿ ನಿನ್ನ ಹೆಂಡ್ತಿನ ಅದಾಳ, ನಾನು ಹೆಂಡ್ತಿ ಅದಾಳ ಅಂದ್ಯಾನ?
ಏನ್ ಮಾವ ನೀವ್ ಹಿಂಗ್ಯಾಕ್ ಮಾತಾಡ್ತೀರಿ?
ಇಲ್ಲ ಮತ್ ನೋಡ್ಲ ಹೆಂಗ್ ಮಾತಾಡ್ತಾನ. ಬಾ ಬಾ ಬಾರ್ವಣಿ ಬಾ.
ಕೈ ಬಿಡ್ರಿ ನೀವ್ ಮೊದ್ಲೇ. ಅವ್ ಹೊಯ್ಕೊಳ್ಳೋದಕ್ಕ ನೀವ್ ಮಾಡೋದಕ್ಕ ಹಂಗೆ ಐತ್ ನೋಡ್.
ಯಾ ಮಗಳ, ಬರಬರ ಆಗೈತಿ ನಿನಗ? ಹಾ ನಾಳೆ ಮತ್ ಇದನ್ನ ಚಲೋ ಮಾಡಿ ಐತನ ಮಾತ.
ಇಲ್ಲ ಬಾ.
ಹಾ, ಎಲ್ಲಿ ಹಾದಲ್ ಬಂದಲ್ಲ, ಬರೀ ಇದ ನೋಡಿ ನಿಂದ.
ನಾವ್ ಒಬ್ಬಾಕಿ ಬಂದ್ರ ಬಾಳ್ ಚಲೋ ಐತ್ ನೋಡಕ್ಕ. ನೀವ್ ಬಂದನ್ ಬಂದನ ಬಾಳ್ ಕಿರಿಕಿರಿ ಹಚ್ಚಾನ.
ನೀನು ನಿಮ್ಮ ಮಾವನ್ ಕಣ್ಣನ ಖಬರ್ ಅರ್ಧಂಗ್ ಮಾಡ್ತಿ, ಮತ್ ನಿನ್ ಗಂಡ ಸಿಟ್ಟು ಬರಂಗಿಲ್ಲ?
ಎತ್ರ ಸಿಟ್ಟಕ್ಕ, ಇನ್ನ ಬರಾತೀವಿ, ಹಂಗಿರು ಹಿಂಗಿರು ಅಂತ ಬರೀ ಅದೇ ಹೇಳ್ಕೊತೆ ಬರಾತಾನ.
ಅವ ಹಂಗಂತನ ನಾ ಹಿಂಗ ಅಂತೀನಂತ ಮಾವ ಸೊಸೆ ಹಿಂಗದಿರ್ ನೀವು. ನಾವ್ ಏನೇ ಹೇಳ್ಲಿಕ್ಕಂತಂದ್ರ ನೀನ್ ಹೆಂಗ್ ಇರ್ತಿದ್ರನೆ.
ಮಾವನ್ ಜೋಡಿ ಮಾತಾಡ್ಕೋತ್ ಕೂತ್ರ ನೀನು ಸಂಶಯ ಪಡ್ತಿ.
ಸಾಲಿ ಸೂಟಿಗೆ ಅಂತ ಹೇಳಿ ನಮ್ ಊರಿಗೆ ಬರ್ತಿದ್ವಿ. ಆಗ ನಿಮ್ಮ ಮಾವನ್ ಜೋಡಿ ಏನ್ ಕುಂದ್ರುದು, ಏನ್ ನಗುದು, ಅಯ್ಯಯ್ಯ ನಾ ಏನ್ ನೋಡಿಲ್ಲ ಅಂತ ಮಾಡಿ ನಿಮ್ದ ಏನ್ರ.
ಅದು ಮದ್ವಿಕಿತ್ ಮೊದಲಕ್ಕ, ಈಗ ಮದ್ವಿ ಆಗೇತ್, ನಂದೊಂದ್ ಮಗಳದ, ನಂಗೂ ತಿಳಿತೈತಿ.
ಅಲ್ಲಿ ತಂಗಿ, ನನಗೆ ಹಿಂದಗಡೆ ನಿಂದ ಲಗ್ನ ಆಗೈತಿ, ಅದಂಗ್ ಹಿಡಿದಿದೆ ಎಷ್ಟು ಹೋಗೋಣ.
ಏನಕ್ಕ ನೀ ಕೇಳ್ಬಾರ್ದೆಲ್ಲ ಹಿಂಗ್ಯಾಕ್ ಕೇಳ್ತಿ? ಅದೆಲ್ಲ ಹೇಳ್ಕೋತ್ ಕೊಡು ಇರ್ತೈತನ.
ಅಯ್ಯೋ, ನನಗಣ್ಣು ಅದಾನ. ಮಂದಿ ಹೆಣ್ಮಕ್ಳ ಕಂಡ್ರೆ ಸಾಕು ಖಬರ್ ಆಡ್ದಂಗ ಮಾಡ್ತಾನ. ಅದ ನೀನ ನೋಡ್ತಿಯಲ್ಲ, ನೀ ಬರನ್ ಹೆಂಗ್ ಖಬರ್ ಆಡ್ತಾನ ಅಂತ ಹೇಳಿ. ನಿನ್ ಜೋಡಿ ಅಲ್ಲಿಲ್ಲ, ನಿನ್ ಜೋಡಿ ನಗುದು ಕಾಮಿಡಿ ಮಾಡುದು ಹಿಂಗೆಲ್ಲ ಮಾಡ್ತಾನಲ್ಲ. ನನ್ ಜೋಡಿ ಮಾಡಿದ್ರೆ ನಾನು ಹೊಟ್ಟೆ ತುಂಬ್ತಿರ್ತೇನೆ, ಯಾರಿಗ್ ಗೊತ್ತು. ಮಾಡೋದೆಲ್ಲ ಬೇರೆ ಜೊತೆನ ಮಾಡ್ತಾನ, ನಾನು ಹೊಟ್ಟೆಯಲ್ಲಿ ತಂದೆ.
ಮಾವ ಎಷ್ಟ್ ಚಲೋ ಅದಾನ್, ಸುಮ್ಮನೆ ಅವ್ನ್ ಮ್ಯಾಗ್ ನೀ ಸಂಶಯ ಪಡ್ತಿ ನೋಡ್.
ಅವೇನ್ ಚಲೋ ಅದ ನೀವ ಅಲ್ಲಿ ಕುಂತ ಬೇರ್ ಬೇರ್ ಕಳ್ಸಾತನ.
ನೋಡಲ್ಲಿ ಆ ತುಡಿ ತಿಳಿತೈತಿ, ನಿನಗ್ ತಿಳಿಯವಲ್ದಲ್ಲ ನೀನ. ಅದೇನಾರ ಆಗ್ಲಿ, ನಾಕ್ ದಿನ ಬಂದಿರಿ, ಚಂದಾಗಿದ್ದ ಹೋರಿ.
ನನಗೇನ್ ಗೊತ್ತಿಲ್ಲ ಏನಕ್ಕ ಹೆಂಗಿರುದ ಅನ್ನೋದ. ನೀ ಏನ್ ತೀರಾ ಸಣ್ಣ ಹುಡುಗರು ಹೇಳ್ದಂಗ ಹೇಳಾತಿಲ್ಲ.
ಇನ್ನ ಸಣ್ಣ ಹುಡುಗರು ಹೇಳುದು ಚಲೋ, ನಿನಗ ನಿಮ್ಮ ಮಾವ ಹೇಳುದು ಮೇಡಮ್ ಅಜ್ಜಿ.
ಅಲ್ಲ, ನನ್ನ ಹೆಂಡತಿಗೆ ಈಗೀಗ ಹಂಗ ಕಾಡಕತ್ತೀವೋ ಏನ್ ಮೊದ್ಲು ಹಂಗ ಕಡ್ಕೋತ ಬರತ್ತೀವೋ?
ಎಷ್ಟು ಜಿಗದು ಮಾತಾಡ್ತೀವಪ್ಪ. ಈಗ ಹೆಂಡತಿ ಆಗಿರ್ಬೇಕು ನಿನಗ. ಆಕಿ ಬಾರಿಕಲ್ಲ ನನ್ನ ಹೆಂಡತಿ ತಂಗಿ ಇಲ್ಲೇ ಬಂದಾಳ, ಇಲ್ಲೇ ಆಡ್ಯಾಳ, ಇಲ್ಲೇ ಕೂಡ್ ಬೆಳ್ದಾಳ. ಮೊದಲ ಮಾವ ಮಾವ ಅಂತ ಎಷ್ಟು ಚಂದ ನಿನ್ನ ಮಗಳು ಹೆಂಗ್ ಕಡಿಮೆ ಕೂತಾಳಲ್ಲ ಈಗ ಹಂಗ ಕುಂದಿರ್ತಿಲ್ಲ ನಮ್ಮ ತುಡಿ ಮ್ಯಾಗ. ಏನೇನ್ ಕಟ್ಕೊಂಡಾಳ ಕಟ್ಕೊಂಡಾಳ, ಚಂದಾಗ ಮಾತಿಲ್ಲ ಕತ್ತಿಲ್ಲ ನಮ್ಮ ಸಸಿ ಜೋಡಿ.
ಅದಕ್ಕ ಅವ್ನು ಅವನಕ್ಕಿ ಮ್ಯಾಗ ಮ್ಯಾಗ ಅಕ್ಕನೂರಿಗೆ ಹೋಗೋನು ಅಕ್ಕನೂರಿಗೆ ಹೋಗೋನು ಅಂತ ಕಾಡೆ ಕಾಡ್ತಾಳೆ ಮ್ಯಾಲ ಮ್ಯಾಲ ನನಗೆ. ಈಗ ಗೊತ್ತಾತ ಅದಕ್ಕೆ ಅಕ್ಕನೂರಿಗೆ ಹೋಗಾಳ ಅಂತ ಹೇಳಿ. ಹಿಂಗ ಅದ್ರೊಳಗೆಲ್ಲ ಕೆತ್ತ ಬಸ್ ಖರಾಬ್ ಇರ್ತಾವು. ಹಿಂಗೆ ಮಾಡ್ದಕ್ಕೆ ಮಾಡ್ತನಕಿ.
ಅಲ್ಲೋ ಬರಕ್ಕೆ ಬೇಕು ಬರ್ತಿದ್ಲಲ್ಲ, ನೀ ಯಾಕೆ ಬೆನ್ನ ಹತ್ತಿ ಬಂದಿ? ನೀ ಬರ್ದಲ್ಲ ಇದನ್ನೋ ತೊಗೊಂಬಂದಿ. ಚಂದನ ಮಾತಿಲ್ಲ ಕತ್ತಿಲ್ಲ ಸೊಸಿ ಜೋಡಿ.
ಆಕೆ ನಾನು ಹೆಂಡ್ತಿದಾಳ ಮರೆ, ಕರ್ಕೊಂಡು ಹೋಗೋದು ಬರ್ದು ಮಾಡೋಣ. ಏನ್ ಆಕಿನ ಒಬ್ಬಾಕಿನ ಕಳಿಸ್ಲೇನ?
ಏನ್ ಹೇಂತ ಹೇಂತ ಅಂತೀವೋ ಮರ?
ಯಪ್ಪ, ಅವ್ವಾರ ಇಲ್ಲಿಗೆ ಹೋಗುಂ ಬಾ ಅಂತ ಕರ್ಕೊಂಡ್ ಬರ್ತಾಳ, ನೀ ಯಾರ ಇಲ್ಲಿಂದ ಕರ್ಕೊಂಡ್ ಹೋಕ್ಕಿ.
ಹ್ಮ್
ನೀವಿಬ್ರು ಹೇಳ್ದಂಗ್ ಕೇಳ್ಬೇಕ ನಾನು.
ನಾ ಹೇಳ್ದಂಗೆ ಕೇಳಿದ್ರೆ ದಂಡಿಗೆ ಹತ್ತಿರಿ, ನಿಮ್ಮ ಅವನ್ ಮತ್ತೆ ಕೇಳಿದ್ರೆ ಮುಗೀತು. ನಾವ್ ತಟ್ಟಿ ನೀವ್ ತಟ್ಟಿ ನಿಮ್ಮ ಅವ್ವ ತಟ್ಟಿನ.
ಏನು ಅವ್ನು ಇಂಥ ಸಂಶಯ ಮನುಷ್ಯನ ಕೈಯಾಗ ಅಂಥ ಹುಡುಗನ ಸಿಗಿಸಿಟ್ಟಾರಲ್ಲ, ನಮ್ಮ ಅತ್ತಿ ಮಾವ ಬುದ್ಧಿಲ್ಲ. ಏನ್ರ ಮಾಡಿ ಈಕಿನ ಒಂದು ನಾಲ್ಕು ದಿವ್ಸ ಇಲ್ಲಿ ಇಟ್ಕೋಬೇಕು.
ಏ ಯಪ್ಪ, ಹೊಲ್ದಾಗ ಇಲ್ಲೇ ರೂಮು, ಹಸುವಾರ ಬಾಳಿಕಾಯಿ ಮತ್ತ್ ತೆಂಗಿನ ನೀರ ಎಲ್ಲ ಐತಿ.
ನಿಮ್ಮವ್ವರ ನಿಮ್ಮ ಮಾವ ಮಾವ ಅಂತ ಬಡ್ದಾಡ್ತಾಳ, ನೀರ ತಿನ್ನು ತಿನ್ನೋದು ಬಡ್ದಾಡ್ತಿ. ಈಗೇನ್ ಬೇಡ, ಅಲ್ಲಿ ಹೋಗುನ್ ದಾರಿ ಕೊಡಿಸ್ತೀನಿ, ಹೋಗ್ ನಡಿ.
ಎಂಥ ಹುಡುಗ ನೀನ ಇದು, ಎಂಥ ಮಗಳಾರ ಹಿಡಿದ್ರಿ ನೀವು? ಬರೇ ತಿನ್ನೋದು ಉಣೋದು ಇದು ಬಿಟ್ಟು ಏನೂ ಗೊತ್ತಾಯಿಲ್ಲ ಅದಕ್ಕೆ. ಇನ್ನೊಂದು ನಾಲ್ಕು ದಿನ ಏನಾರ ಈಗ ಇಲ್ಲಿದ್ಲ ಅಂದ್ರೆ ಒಟ್ಟು ನಮ್ಮ ಹಾದಿನ ಹೊಲ್ಸಿಡಿಸ್ತಾಳ. ಮೊದಲು ನೀನು ಈಕಿ ಜಿಗಿರಿ, ಆಕಿ ಸೊಸಿ ಬರಾ ಬರ್ತಾಳ ಇಲ್ಲ ನಾನೇ ಪಡಪಡಿ ಮೇಲೆ ತಂದು ಬಿಡ್ತೀನಂತ.
ನಮ್ಮ ಅವನ್ ಒಬ್ಬಾಕಿನ ಬಿಟ್ಟು ಏನ್ ಮಾಡು ನಾವು? ಬಂದ್ರ ಒಟ್ರು ಬರ್ತೀವಿ, ಹೋದ್ರ ಒಟ್ರು ಹೋಕ್ಕಿ. ಹೇಳಪ್ಪ ಹಂಗ.
ಹ್ಮ್ ನೀವು ಹೇಳಿದ್ರಿ ಏನತವ, ಮೊದಲ ನಿಮ್ಮ ಅವ್ವಾಗ ಹೇಳ್ಬೇಕು ಹೋಗಿ.
ಅಲ್ಲಿ ನೋಡಿದ್ರ ದೊಡವ ಅವನ್ ಮ್ಯಾಲ ಸಂಶಯ ಮಾಡ್ತಾ, ನೀ ಇದ್ರ ಇಲ್ಲಿ ಇವನ್ ಮ್ಯಾಲ ಸಂಶಯ ಮಾಡ್ತಿ.
ಇಲ್ಲೇ ಇದ್ರ ನನ್ನ ಹೆಂಡತಿ ಏನ್ರ ಕೆದ್ರಿ ಕೆದ್ರಿ ಕೇಳಂಗೆ ಕಾಣ್ತಾಳ. ಮೊದಲು ಇವ್ರನ್ನೆಲ್ಲ ದಾಡ್ಸೋದು ಚಲೋ. ಏನು ಮಾಡೋದು ನಮ್ಮ ಸೊಸಿ ಕೈ ತಪ್ಪಿ ಹೋದ್ಲು. ಹೋಗಾಕತ್ರಳ ಒಟ್ರು ಕೂಡ ಊರಿಗೆ ಹೋಗಾಕತ್ರಿ, ತಿಂದು ಕ್ಷಂದ ಹಾದ್ಯಾಗ ಹೋಗಾಕತ್ರಿ ಆಯ್ತಿಲ್ಲ.
ಹೋಗಿ ಒಳಪ್ಪ, ಬರಾ ಮುಂದಾಗ ಮನಸ್ಸು ಇದ್ದಿದ್ದಿಲ್ಲ, ನನ್ನ ಹೆಂಡತಿ ಕಿರಿಕಿರಿ ಬಂದಂಗ ಆಯ್ತು ನಾವು.
ಈಗ ನೋಡ್ರಿ, ಈಗ ಹೇಳಾಕತ್ತೀನಿ. ಏ ಇಲ್ಲಿ ಇಲ್ಲಿ ಮಾತಾಡಕತ್ತೀನಿ, ಇಲ್ಲಿ ನೋಡು, ಅಲ್ಲಿ ನೋಡ್ಕೊಂಡ್ ಹಮ್ ನುಳಿತ ಹಂಗ.
ಹ್ಮ್ ಈಗ ಹೊಂಟೈತ.
ಹಾ, ನನ್ ತಂಗಿ ನಾಗ್ನ ಚಂದಾಗಿ ಇರಾಕ್ ಬಂದಾಳ ಇಲ್ಲಿ.
ಹ್ಮ್
ಆಕಿ ಜೋಡಿ ಚಂದಂಗಿರ್ರಿ.
ಹ್ಮ್
ಆಕಿ ಗಂಡ ಮುಂದೆ ಚಂದಂಗ್ ಮಾತಾಡ್ರಿ ಅಂದೆ. ಎತ್ ಬೇಕಂತ ಮಾಡ್ತಿಲ್ಲ ನೀನು ಮತ್ತೆ.
ಹೆಂಗ್ ಮಾತಾಡ್ಬೇಕು? ಮೊದ್ಲಿಗತ್ಲೆ ತೊಡಿ ಮ್ಯಾಗ ಕುನ್ಸಬೇಕಾ? ಮೊದ್ಲಿಗತ್ಲೆ ಹಿಂಗೆಲ್ಲ ಹೆಚ್ಚಿಗೆ ಮಾತಾಡ್ಬೇಕ? ಆ ಅವ್ನು ಕೆಟ್ಟ ಸಂಶಯ ಮನುಷ್ಯ ಇದ್ದಂಗ ಕಾಣ್ತಾನವ. ಕುತ್ರ ನಿತ್ರ ಬರೀ ಕಿರಿಕಿರಿ ಐತೆ ಅವಂದ. ನಾಲ್ಕು ದಿನ ಇರ್ತಾಳಲ್ಲ, ಒಂದನೇ ದಿನ, ಎರಡನೇ ದಿನ, ಮೂರನೇ ದಿನ, ನಾಲ್ಕು ದಿನ ಕಾಳಜಿ ಬಿಡು ನೀ. ಮೊದಲು ತಿಂಗಳ ಬಗತ್ಲೆ ಇಲ್ಲಿ ಅದಾಳ ಅಂದ್ಬಿಳಕ ನಾಲ್ಕು ದಿನ ಇದ್ದು ಹೋಗಾಕಿನ್ ಚಂದ ನೋಡ್ಕೊಳ್ಳಲ್ಲೇನ? ಆತಳ ಆಕಿನ ಗಂಡ ಮುಂದೆ ಚಂದ ಮಾತಾಡ್ತೀನಿ.
ಮಾತಾಡ, ಆದ್ರ ಕೈ ಮೈ ಮುಟ್ಕೊಂಡ್ ಮಾತಾಡಕ್ ಹೋಗ್ಬೇಡ.
ಕೈಯ ಮೈಯ ಮುಟ್ಟಿ ಮಾತಾಡ್ಲಿ ಬಿಡಕ್ಕ, ಏನಾಕೇತಿ ಮಾವದಾನ.
ಅಯ್ಯ ಸುಂದ್ರಿ, ನೀ ಇಷ್ಟ ಸಲಿಗೆ ಕೊಟ್ಟಾಳೇನೆ. ನನ್ನ ಮಕ್ಳಾಗ್ಲಾರ ನಿನ್ನ ಮಕ್ಳಾಗಿ ಕುಂತಾವು.
ಹಂಗೆಲ್ಲ ತಿಳಿಬೇಡ, ಮೊದ್ಲು ಮೆತ್ತಗದಾವು.
ಈಗಾರ ಹೇಳಿನಿ ಮೈಯ ಕೈಯ ಮುಟ್ ಮಾತಾಡ್ಸಕ್ ಹೋಗ್ಬೇಡ ಅಂತೇಳಿ, ಮತ್ತೆ ಚಲೋನ ಮಾಡ್ಬಿಟ್ಟೇನಿ. ಸುಮ್ನ ನನ್ ಮಾಡ್ಕೊಳಕ್ಕಿಂತ ಸುಂದ್ರನ ಮಾಡ್ಕೋಬೇಕಿಲ್ಲ.
ನೋಡ್ರಿ, ನೀನು ಕೊಳ್ಳಾಗ ಕಿವ್ಯಾಗ ಬಂಗಾರ ಬಂಗಾರ ಮಾಡಿಸಾಕಿನ ನೋಡ. ಆ ಮಗ ನಡ್ಬರ್ಕ್ ಒಂದೊಂದು ಕರಿಮಣಿ ಮಿಕ್ಸ್ ಮಾಡಿ ಹಾಕ್ಯಾನ. ಇವೆಲ್ಲ ಊರ ಮರಕ್ ಬಂದಿರ್ತಾರಲ್ಲ, ಹತ್ತು ರೂಪಾಯಿ ಒಂದು ಇಪ್ಪತ್ತು ರೂಪಾಯಿ ಒಂದು ಅವಕರ್ನ ಹಾಕ್ಯಾನ. ಅದೇ ನಾನು ತೆಕ್ಕಿದ್ಲಂದ್ರ ಬಾಳಿ ಗಿಡ ಪೀಕ್ ಬಂದ ಮ್ಯಾಗ್ರ, ಇಲ್ಲ ನಿಂಬೆ ಗಿಡ ಪೀಕ್ ಬಂದ ಮ್ಯಾಗ್ರ, ಇಲ್ಲ ಅಂದ್ರೆ ದಾಳಂಬ್ರಿ ಪೀಕ್ ಬಂದ ಮ್ಯಾಗ್ರ ಆಕಿನ ಬಂಗಾರ ತಾಳಿ ಮಾಡಿಸಿ ಹಾಕ್ತೀನಿ. ಆ ಮಗನ್ ಬಿಟ್ಟು ಬಿಡತ್ತಿಲ್ಲ. ಈ ಸದ್ದಾಗಿನ ಕೊಳ್ಳ ತಾಳಿ ಕಟ್ಟಂದ್ರ ಕಟ್ತೀನಿ. ಹೆಂಗತಿ?
ಆಕಿದು ನಂದಿಕಿ ಹಿಂದೆಗಡೆ ಮದುವೆ ಆಗೈತಿ, ಈಗ ಆಕಿ ಹಡ್ದಾಳ.
ಹ್ಮ್
ಏ ಮುಡ್ದಾರ, ಆಕೆ ಕಡೆ ತೋರ್ಸಕ್ ಹೋಗ್ಬೇಡ, ನಿಂದೇನೇ ಇದ್ರು ನನ್ ಮುಂದ್ ತೋರ್ಸು.
ಏನ
ನನ್ ಗಂಡಸ್ತಾನ.
ಯಾರ ಮುಂದೆ ಏನ್ ಮಾತಾಡ್ಬೇಕು ಗೊತ್ತಾಗೋದಿಲ್ಲ ನೋಡು. ಹುಡುಗಿ ಎಂಥ ಹುಡುಗಿನ ಹೆಂಗ್ ಮಾಡಿಟ್ಟಾರ ಮಗ. ಹ್ಮ್ ಹಾಡ್ದಾರ ಅನ್ನೋದು ಒಂದೇ ಕರೆ, ಬಂಗಾರ ಅಂತ ಹುಡುಗಿನ ಹೆಂಗ್ ಮಾಡಿಟ್ಟ ನೋಡು. ಊರ್ ಬರಾಗ ತೆಳ್ಳಗ ಊದಿನ ಕಡ್ಡಿದ್ದಂಗಿತ್ತು. ಈಗ ನೋಡು, ಹಿಂದಿಟ್ಟು ಮುಂದಿಟ್ಟು ಮ್ಯಾಗಿಟ್ಟು ತಳಗಿಟ್ಟು ಎಲ್ಲ ಕಡೆ ಬಾತಂಗ್ ಬಾತ್ ಬಿಟ್ಟಾಳ, ಹೆಣ ಬಾತಂಗ್. ಅದ ನಮ್ ತೆಗಿದ್ಲಂದ್ರ ಹೊಳೆ ಅದೇ ಅನ್ಬಾರ್ದಳ, ಹಂಗಿಡ್ತಿದ್ದೆ. ಅದ್ ಏನ್ ಮಾಡ್ತಿ, ಹುಡುಗಿನ ಹೆಂಗ್ ಹೈರಾಣ ಮಾಡಿ ನೋಡವ.
ಮಾಮ, ನೀ ನನ್ ಗಂಡಗ್ ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ಇಲ್ಲೇ ಊರಿಗ್ ಬಂದಾಗ ನೀನೇ ನನ್ ಕೈ ಹಿಚ್ಕಾಡಿ ಮೈ ಹಿಚ್ಕಾಡಿ ಹಿಂಗ್ ಮಾಡಿ.
ಕೇಳಿಸ್ಕೊಂಡ್ಯಾ? ಕೇಳಿಸ್ಕೊ, ನಿನಗ ಎಷ್ಟ್ ಉಗಿದ್ರು ನಾಚಿಕೆನೇ ಇಲ್ಲ ನಿನಗ. ಅಕ್ಕಿ ಆಕಿನ ಗಂಡನ ಹೆತ್ತಿಡ್ದು ಮಾತಾಡಿದ್ಲು, ನಿನ್ನ ಕೈ ಮೈ ಮುಟ್ಟಾಡಿ ಆಕಿನಾಗತ್ತೆ ಬಾತೇವಂತ.
ಏನ್ ಆಕಿ ಹಂಗ ಮಾತಾಡ್ತಾ ನೀನ್ ಹಿಂಗ್ ತಿಳ್ಕೊಳ್ದೇನ? ಅವಾಗ ಸಣ್ಣಕ್ಕಿದ್ಲು ಹಿಂಗ ಯವ್ವ ಯವ್ವ ರಾಣಿ ಮುದ್ದು ಚಿನ್ನು ಅಂತೇಳಿ ಹಿಂಗೆ ಚಿಕ್ಕಾಡ್ತಿದ್ದೆ, ಮುಟ್ಟಾಡ್ತಿದ್ದೆ. ನಾ ಏ ಹೇಳಿಕೆ ಬರ್ತು ಬಾರೋ ಮರೆ. ಹ್ಞೂ ಎಟ್ ಅನ್ಸ್ತಿ.
ಏಯ್ ನನಗೆ ಈ ಲೆಕ್ಕ ಕಾಲಿಂದ್ರಲ್ಲಿಗೆವು ನಡಿ ನಮ್ಮೂರಿಗೆ ಹೋಗ ನಾವು.
ಊರಿಗೆ ಹಾಕಿರ ಹಗ್ಗೇನ ನಾನು ಹೆಂಡ್ತಿ ನಾಲ್ಕು ದಿನ ಅಂತ ಹೇಳ, ಇವತ್ತು ಒಂದಿನ ಆತ, ಇನ್ನ ಮೂರು ದಿನ, ಮೂರು ದಿನದಾಗ ಆರು ದಿನ ಜಾತ್ರೆ ಮಾಡೋದಿ ನಾನು. ಇಲ್ಲ ಜಾತ್ರೆಗೆ ಕರ್ಕೊಂಡು ಹೋಗೋದಿ ನಾನು. ಇರ್ರಿ, ಏನಾಗೈತಿ ನಿಮ್ಗೆ? ಆಕೆ ತಿನ್ನಾಕ ಕಮ್ಮಿ ಐತೆ, ಉಣ್ಣಾಕ ಕಮ್ಮಿ ಐತೆ, ಇದಕ್ಕೆ ಕಮ್ಮಿ ಐತೆ, ಎಲ್ಲ ಥರ ಸಜ್ಜು ನೋಡ್ಕೊಂಡವಿಲ್ಲ. ಬಾ ಬಾಸದ ಮ್ಯಾಗ ಬಂದೈತೆ ಹುಡುಗಿ. ನೀವು ಹೋಗಿದ್ರು ಹೋಗಪ್ಪ, ಅವರೆಲ್ಲ ಜಾತ್ರೆ ಪಾತ್ರೆ ಮಾಡಿ ಬರ್ತಾರ.
ನೀ ಎಷ್ಟು ಜಾತ್ರೆ ಮಾಡ್ತಾನ ನಂಗೆ ಗೊತ್ತದ. ನಾನು ಹೆಂಡತಿ ನನ್ನ ಮಗಳು ಹೊಕ್ಕೇವ್ ನಾವು.
ಅಲ್ಲ ತಮ್ಮ, ಬರುದ ಇನ್ನ ಇವತ್ ಬಂದಿರಿ, ಇನ್ನೊಂದ್ ನಾಲ್ಕ ಇದ್ದು ಹೋಗತ್ರಾಳ, ಇಷ್ಟಾಕ ಅವಸರ ಮಾಡಿ ಹೋಕ್ಕಿರಿ?
ಹ್ಞೂ ಇಲ್ಲ, ಇವತ್ತು ಒಂದು ರಾತ್ರಿ ಇದ್ದು ಹೋರಿ, ಏನ್ರ ಆದಿತ್ತ ಅಂದ್ರ ಕೂತು ನಿಂತು ಮಾತಾಕತಿ ಏನ್ರ ಆದಿತ್ತು ಬರಾನ ಹೋಗುದಂದ್ರ ಹೆಂಗ?
ಹಾ, ನೀ ಮಾಡೋ ಸಂಬಂಧನ ಆಕಿನ ಗಂಡ ಆಕಿನ ಕರ್ಕೊಂಡ್ ಹೊಂಟಾನ.
ಏನ್ ಮಾಡೋದು?
ಮೈಯ ಕೈಯ ಮುಟ್ಟಿಯೋ ಇಲ್ಲ ನೋಡಿರ್ಬೇಕವ.
ಹೆಂಗ್ ಮಾಡ್ತೀರಪ್ಪ? ಇರ್ತೀರಿ, ಹೆಂಗ್ ಮಾಡ್ತೀರಿ? ಇರ್ರಿ ಒಂದ್ ನಾಲ್ಕು ದಿನ ಇರ್ರಿ.
ಇಲ್ಲೇ ಇದ್ರ ಬೇರೆ ಬೇರೆ ಏನಾಗ ಆತ ಬಣಕಾತೀನಿ. ನಾನು ನನ್ನ ಮಗಳು ಹೋಗ್ತೇವ್ ನಾವು, ನಾನು ಹೆಂಡತಿ ಕರ್ಕೊಂಡ.
ರೀ, ಅಕ್ಕ ಮಾವ ಇನ್ನ ನಾಕ್ ದಿನ ಇರು ಅನ್ನತ್ತಾರ, ಇರುನಲ್ಲ.
ಅಯ್ಯ ಎಷ್ಟು ಶಾಣೆ ಐತಿ ನೋಡಿ ಹುಡಿ. ಇಲ್ಲೇ ಅದಾರಲ್ಲ ನಾಲ್ಕು ದಿನ ಇರ್ನ ಹಾಕತ್ತಲ್ಲ, ಆಕಿನ ಬಾಯಾಗ ಬಂದೈತಿ, ನನ್ನ ಬಾಯಾಗ ಬಂದೈತಿ, ಈಕಿನ ಬಾಯಾಗ ಬಂದೈತಿ, ನಿಮ್ಮಿಬ್ಬರ ಬಾಯಾಗ ಯಾಕೆ ಬರೋಲ್ದು?
ನೋಡ್ರಿ ಇಲ್ಲೇ ನಾವು ಕಣ್ಣಿದ್ರಿಗೆ ಇದೇವಿ ಹಿಂಗ್ ಮಾಡತ್ತಾನ, ಇನ್ ಬಿಟ್ರೆ ಏನ್ ಮಾಡಕ್ಕಿಲ್ಲ. ನಾ ಹೋಗ್ತೀವ್ರೇನ.
ನೋಡಲಿ, ಎಲ್ಲ ನಿನ್ನಿಂದ ಆತು. ಆಕಿ ಗಂಡ ಸಿಟ್ಟಿಗ್ಯಾರನ. ಯವ್ವ ಹೋಗು, ನಿನ್ ಗಂಡ ಸಿಟ್ಟಿಗ್ಯಾರನ್ ಮೊದ್ಲ ಹೋಗೋರಿ.
ಕಳಿಸ್ತೀಯ?
ಇಲ್ಲ, ಇಟ್ಕೊ ಕುಂದಿರ್ತೀನಿ ಇಲ್ಲೇ.
ಹ್ಮ್ ಮತ್ತ ಹೋಗಿ ಬಾ, ಅಲ್ಲೇ ಊರಿಗೆ ಬಂದಾಗ ಬರ್ತೀವಿ.
ಸಮಾಧಾನ ಮಾಡ್ಕೋ.
ಊರಿ ಹತ್ತೈತಿ.
ಹ್ಮ್, ಎಲ್ಲ ಹತ್ತಿರ್ಬೇಕನ್ನ ಉರಿ.
ಹೋಗಪ್ಪ ಹೆಂಡ್ತಿನ ಕರ್ಕೊಂಡು. ನೀನ್ ಜಗದಾಗ ಎಲ್ಲಾರು ಹೆಂಡ್ತಿ ನಿನಗ, ನಮ್ಗೇನು ಹೆಂಡ್ರು ಮಕ್ಕಳು ಇಲ್ಲ, ಮಕ್ಳಿಲ್ಲ, ಹೆಂಡ್ತಿ ಅದಾಳ ಸಾಕಟ್ಟು.
ಹೋಗು ಮಾರಾಯ ಹೋಗು.
ಆಯ್ತಪ್ಪ, ನಿಮ್ ಊರಿಗೆ ಬಂದಿದ್ ದೊಡ್ಡ ತಪ್ಪಾಗ್ಯದ ಮಗಳ, ಬಾ ಏಯ್ ಬಾ.
ಏ ನೀ ಎಲ್ಲೋ ಕೇಳಿನ ಏಯ್.
ಅವ್ರು ಬಸ್ ಸ್ಟ್ಯಾಂಡ್ದಾಗ ಬಿಟ್ಟು ಬರ್ತೀನಿ.
ಅವ್ರು ಬಂದಿರೋರ್ಗೆ ಹೋಗುದೆಲ್ಲ ಗೊತ್ತಿರ್ತೈತಿ, ನೀ ನಡಿ, ಎಲ್ಲ ಮುಚ್ಕೊಂಡ್ ನಡಿ.
ಹಾ ಮುಚ್ಕೊಳದ ಹೊಂಟ್ಲಲ್ಲ ಆಕಿ.
ಹೋಗಿ ಬಾ, ನಾ ಅದೀನಿ ಇಲ್ಲ.
ನೋವ ಕೊಡಬ್ಯಾಡನಿ, ನನ್ನ ಮ್ಯಾಲ ನಿನ್ನ ಮನಸ್ಸು ಐತಿಲ್ಲ ಹೇಳು.